ನಮಸ್ತೆ ಫ್ರೆಂಡ್ಸ್, ಕೆಲವೊಬ್ಬರಿಗೆ ಏನಾಗುತ್ತೆ ಅಂತ ಹೇಳಿದರೆ ಕಣ್ಣಿನ ದೃಷ್ಟಿ ಅಥವಾ ಕೆಟ್ಟ ಕಣ್ಣಿನ ದೃಷ್ಟಿ ಬಿದ್ದಿದೆ ಅಂತ ಹೇಳ್ಕೊಂಡು ಗೊತ್ತೇ ಇರೋದಿಲ್ಲ. ಅವ್ರು ಏನು ಮಾಡ್ತಾರಂತ ಹೇಳಿದರೆ, ಸ್ವಲ್ಪ ಹುಷಾರು ತಪ್ಪಿದೆ ಮಗು ಅಥವಾ ದೊಡ್ಡವರಿಗೆ ಹುಷಾರು ತಪ್ಪಿದೆ ಅಂತ ಹೇಳಿದ ಕೂಡಲೇ ಡಾಕ್ಟ್ರ್ ಹತ್ರ ಹೋಗ್ತಾರೆ. ಡಾಕ್ಟ್ರ್ ಮೆಡಿಸನ್ ಕೊಟ್ಟರೂ ಕೂಡ ಕೆಲವರಿಗೆ ಗುಣ ಆಗ್ತಾ ಇರುವುದಿಲ್ಲ, ಆಯಿತಾ. ನಾವು ಉಂಟಲ್ಲ ಒಂದು ಸಲಕ್ಕೆ ಸ್ವಲ್ಪ ಹುಷಾರು ಇಲ್ಲ ಅಂತ ಹೇಳಿದ ಕೂಡಲೇ ಡಾಕ್ಟ್ರ್ ಹತ್ರ ಹೋಗುವ ಬದಲು ಉಂಟಲ್ಲ, ನಮ್ಮ ಮನೆಗೆ ಯಾರಿಗಾದರೂ ಕೆಟ್ಟ ಕಣ್ಣಿನ ದೃಷ್ಟಿ ಆಗಿದೆಯಾ ಅಥವಾ ನಿಮ್ಮ ಮೇಲೆ ಕೆಟ್ಟ ಕಣ್ಣಿನ ದೃಷ್ಟಿ ಆಗಿದೆಯಾ ಅಂತ ಹೇಳ್ಕೊಂಡು ಫಸ್ಟು ತಿಳ್ಕೊಳ್ಳಿ. ಇವಾಗ ನಾನು 5 ಸೂಚನೆಯನ್ನು ಕೊಡ್ತೇನೆ. ಆ 5 ಸೂಚನೆ ನಿಮ್ಮ ದೇಹದಲ್ಲಿ ಕಂಡು ಬಂದರೆ, ಅದು ನಿಮ್ಮ ಮಕ್ಕಳು ಬೇಕಾದರೆ ಆಗಿರ್ಬೋದು, ನೀವು ಬೇಕಾದರೆ ಆಗಿರ್ಬೋದು, ಅಥವಾ ನಿಮ್ಮ ಯಜಮಾನರಿಗೆ ಬೇಕಾದರೆ ಆಗಿರ್ಬೋದು. ಈ ಥರದ ಸೂಚನೆ ನಿಮಗೆ ಕಂಡು ಬಂದರೆ ಉಂಟಲ್ಲ, ಫಸ್ಟು ಮನೆಯಲ್ಲೇ ಉಂಟಲ್ಲ ದೃಷ್ಟಿ ತೆಗಿಲಿಕ್ಕೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಅದನ್ನು ನೋಡಿಕೊಳ್ಳಿ. ಅದನ್ನು ಬಿಟ್ಟು ನೀವು ಡಾಕ್ಟ್ರ್ ಹತ್ರ ಹೋದರೆ ಏನಾಗುತ್ತೆ ಅಂತ ಹೇಳಿದರೆ, ಡಾಕ್ಟರ್ಗಳಿಗೂ ಕೂಡ ಗೊತ್ತಿರೋದಿಲ್ಲ ಯಾವ ಕಾರಣಕ್ಕೆ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ ಅಂತ. ನೀವೇನು ಮಾಡ್ತೀರಾ ಅಂತ ಹೇಳಿದರೆ, ನಿಮ್ಮ ಆರೋಗ್ಯ ಸಮಯ ಇರುತ್ತೆ, ಅಂದರೆ ಸರಿಯಾಗಿಯೇ ಇರುತ್ತೆ. ಬೇರೆಯವರ ಕೆಟ್ಟ ದೃಷ್ಟಿಯಿಂದ ನಿಮಗೆ ಆರೋಗ್ಯ ತಪ್ಪಿರೋದಲ್ವ. ಆವಾಗ ಡಾಕ್ಟರ್ಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಟ್ಯಾಬ್ಲೆಟ್ಗಳನ್ನೆಲ್ಲ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆಯಿತಾ. ಆವಾಗ ನೀವು ಅದನ್ನು ತಗೊಳ್ತೀರಲ್ಲ, ಅದು ನಿಮಗೆ ದೃಷ್ಟಿ ದೋಷದಿಂದ ಆ ಥರದ ಆರೋಗ್ಯ ಸಮಸ್ಯೆ ಬರುವುದರಿಂದ ನೀವು ಅದರ ಜೊತೆಗೆ ಈ ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ನಿಮಗೆ ಆರೋಗ್ಯ ಇನ್ನೂ ಕೂಡ ಜಾಸ್ತಿ ಹದಗೆಡುವ ಪರಿಸ್ಥಿತಿ ಬರುತ್ತೆ, ಆರೋಗ್ಯ ಹಾಳಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ದೃಷ್ಟಿದೋಷ ಉಂಟಲ್ಲ, ನಾವು ನಿವಾರಣೆ ಮಾಡ್ಕೊಳ್ಳದಿದ್ರೆ ಉಂಟಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಜೀವಕ್ಕೆ ಕೂಡ ಕಂಟಕ ಬರಬಹುದು, ಬೀದಿಗೆ ಕೂಡ ತಂದು ನಿಲ್ಲಿಸುವಷ್ಟು ಶಕ್ತಿ ಉಂಟಲ್ಲ ಕೆಟ್ಟ ಕಣ್ಣಿನ ದೃಷ್ಟಿಗೆ ಇದೆ. ಆದ್ರಿಂದ ಉಂಟಲ್ಲ ನೀವು ತುಂಬ ಜಾಗ್ರತೆ ಆಗಿರಬೇಕು. ಈಗಿನ ಕಾಲದಲ್ಲಿ ಇದೆಲ್ಲ ನಡೆಯುವುದಿಲ್ಲ ಅಂತ ಹೇಳ್ಕೊಂಡು ಎಣಿಸೋದು ಬೇಡ, ಆಯಿತಾ. ಖಂಡಿತ ನಡೆಯುತ್ತೆ. ಬೇಕಾದರೆ ಒಂದು ಸಲ ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕಿ ನೋಡಿ, ನೀವು ನಿಮಗೆ ಏನಾದರೂ ಒಳ್ಳೆಯದಾಗಿದ್ದು ಸ್ಟೇಟಸ್ ಹಾಕಿ ನೋಡಿ, ಮಾರನೇ ದಿವಸ ನಿಮಗೆ ಅದು ದೃಷ್ಟಿ ಬೀಳುತ್ತಾ ಇಲ್ವಾ ಅಂತ ಹೇಳ್ಕೊಂಡು ಗೊತ್ತಾಗ್ತದೆ. ಆದ್ದರಿಂದ ನಾನು ಹೇಳ್ತಾ ಇರೋದು, ದೃಷ್ಟಿ ಅನ್ನೋದು 100ಗೆ 100% ನಿಜ. ಇವಾಗ ನಿಮಗೆ 5 ಸಂಕೇತ ನಾನು ಹೇಳ್ತೇನೆ. ನಿಮ್ಮ ದೇಹದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಯಾರದೇ ದೇಹದಲ್ಲಿ ಈ 5 ಸಂಕೇತಗಳು ಕಂಡು ಬಂದರೆ ಉಂಟಲ್ಲ, 100ಗೆ 100% ಅವರಿಗೆ ದೃಷ್ಟಿ ಬಿದ್ದಿದೆ ಅಂತ ಹೇಳ್ಕೊಂಡು ಅರ್ಥ. ದೃಷ್ಟಿ ತೆಗಿಲಿಕ್ಕೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ನಾನು ಕೊನೆಯಲ್ಲಿ ಹೇಳ್ತೇನೆ. ಇವಾಗ ಒಂದೊಂದೇ ನಾನು ಹೇಳ್ತಾ ಹೋಗ್ತೇನೆ ಯಾವ ಥರದ ತೊಂದರೆ ಅನುಭವಿಸ್ತಾರೆ ದೃಷ್ಟಿದೋಷ ಬಿದ್ದವರು ಅಂತ ಹೇಳಿದರೆ. ಇವಾಗ ಮೊದಲನೆಯ ಸೂಚನೆ ಹೇಗೆ ಸಿಗ್ತದೆ ಅಂತ ಹೇಳಿದರೆ, ಇವಾಗ ನಿಮಗೆ ಯಾರೋ ದೃಷ್ಟಿ ಹಾಕಿದ್ದಾರೆ ಅಂತ ಹೇಳಿದರೆ, ಅಥವಾ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ದೃಷ್ಟಿ ಹಾಕಿದ್ದಾರೆ ಅಂತ ಹೇಳಿದರೆ, ಅವರು ಹೇಗಿರ್ತಾರೆ ಅಂತ ಹೇಳಿದರೆ ಇಡೀ ದಿನ ಆಕಳಿಸ್ತಾ ಇರ್ತಾರೆ, ಆಯಿತಾ. ಸುಮ್ಮನೆ ಕೂತ್ಕೊಂಡಿದ್ದಾಗಲೂ ಕೂಡ ಆಕಳಿಸ್ತಾ ಇರೋದು, ಓದ್ತಾ ಇರುವಾಗ ಕೂಡ ಆಕಳಿಸ್ತಾ ಇರೋದು, ಅಥವಾ ಅವರುಂಟಲ್ಲ ಯಾವತ್ತು ನೀವು ನೋಡಿದರೂ ಕೂಡ ಉಂಟಲ್ಲ ಆ ಅಂತ ಹೇಳ್ಕೊಂಡು ಆಕಳಿಸ್ತಾ ಇರ್ತಾರೆ, ಆಯಿತಾ. ಅವರನ್ನು ನೋಡುವಾಗ ನಿಮಗೇನೆ ಒಂಥರ ಆಗುತ್ತೆ, ಏನಪ್ಪ ಇವರು ಈ ಥರ ಆಕಳಿಸ್ತಾ ಇದ್ದಾರೆ ಅಂತ ಹೇಳ್ಕೊಂಡು. ಒಂದು ವೇಳೆ ಉಂಟಲ್ಲ ನಿಮ್ಮ ಮನೆಯಲ್ಲಿ ಯಾರಾದರೂ ಪದೇ ಪದೇ ಆಕಳಿಸ್ತಾ ಇದ್ದಾರೆ ಅಂತ ಹೇಳಿದರೆ ಉಂಟಲ್ಲ, ಅವರಿಗೆ ಯಾರು ನೆನಪು ಮಾಡ್ಕೊಳ್ತಿದ್ದಾರೆ, ಯಾರು ಬೈತಾ ಇದ್ದಾರೆ ಅಂತ ಹೇಳ್ಕೊಂಡಲ್ಲ, ಅವರಿಗೆ ಕೆಟ್ಟ ಕಣ್ಣಿನ ದೃಷ್ಟಿಯಾಗಿದೆ ಅಂತ ಹೇಳ್ಕೊಂಡು ಅರ್ಥ. ಆದ್ರಿಂದ ನಾನು ಲಾಸ್ಟಲ್ಲಿ ಹೇಳ್ತೇನೆ ದೃಷ್ಟಿ ತೆಗೆಯುವುದು ಹೇಗೆ ಅಂತ, ಆ ರೀತಿಯಲ್ಲಿ ದೃಷ್ಟಿ ತೆಗೀರಿ.
ಎರಡನೇ ಸೂಚನೆ ನಿಮಗೆ ಯಾವ ರೀತಿ ಸಿಗ್ತದೆ ಅಂತ ಹೇಳಿದರೆ, ನೋಡಿ, ನಿಮಗೆ ದೃಷ್ಟಿ ಆಗಿದೆ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಇವಾಗ ನಾನು ನೋಡಿ ನಿಮಗೆ ಕಣ್ಣಲ್ಲಿ ಕಣ್ಣು ಇಟ್ಟು ನೋಡಿ ಮಾತಾಡ್ತೇನೆ, ಆಯಿತಾ? ನಿಮಗೆ ನಿಮ್ಮ ಕಣ್ಣು ನನ್ನ ಕಣ್ಣು ನೇರ ನೇರ ಮಾತಾಡ್ತಾ ಇದೆ, ನೀವು ನೇರವಾಗಿ ನನ್ನನ್ನೇ ನೋಡ್ತಾ ಇದ್ದೀರಾ. ಆದರೆ ಈ ದೃಷ್ಟಿ ಬಿದ್ದವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಅವರು ನೆಟ್ಟಗೆ ನೋಡಲಿಕ್ಕೆ ಆಗುವುದೇ ಇಲ್ಲ, ಯಾವ ವಿಷಯದಲ್ಲಿ ಕೂಡ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗುವುದಿಲ್ಲ. ಅವರ ಕಣ್ಣು ಪದೇ ಪದೇ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಅಲ್ಲಾಡ್ತಾ ಇರುತ್ತೆ. ಅವರು ಒಂದು ಕಡೆ ಫೋಕಸ್ ಮಾಡಬೇಕು ಅಂತ ಹೇಳಿದ್ರು ಕೂಡ ಮಾಡಲಿಕ್ಕೆ ಆ ದೃಷ್ಟಿ ಬೀಳುವುದಿಲ್ಲ. ಆದ್ರಿಂದ ಉಂಟಲ್ಲ, ಆ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಯಾರಾದರೂ ಕಂಡು ಬಂದರೆ, ಅಂದರೆ ಎಲ್ಲಿ ಫೋಕಸ್ ಮಾಡಲಿಕ್ಕೆ ಆಗ್ತಾ ಇರುವುದಿಲ್ಲ ಅವರಿಗೆ, ಆಯಿತಾ? ಅವರದ್ದು ಇದ್ರ ಕಣ್ಣುಂಟಲ್ಲ ಪದೇ ಪದೇ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆಗ್ತಾ ಇರ್ತದೆ ಅಂತ ಹೇಳ್ಕೊಂಡಾದರೆ ಅಂಥವರಿಗೆ ಕೂಡ ಉಂಟಲ್ಲ ದೃಷ್ಟಿ ಬಿದ್ದಿದೆ ಅಂತ ಹೇಳ್ಕೊಂಡು ಅರ್ಥ. ಆದ್ರಿಂದ ಉಂಟಲ್ಲ ನೀವು ಕಣ್ಣಿನ ಪರೀಕ್ಷೆ ಮಾಡಿಸ್ಕೊಳ್ಳಿ, ಮಾಡಿಸ್ಕೊಳ್ಬಾರ್ದು ಅಂತ ಹೇಳ್ಕೊಂಡು ಹೇಳೋದಿಲ್ಲ. ಆದರೆ ಉಂಟಲ್ಲ ಮೊದಲು ನೀವು ತಿಳ್ಕೊಳ್ಳಿ, ಇದನ್ನು ನಾನು ಹೇಳ್ತೇನೆ ನೋಡಿ, ಅದು ಮಾಡಿದ ನಂತರ ಕೂಡ ಅವ್ರದ್ದು ಕಣ್ಣು ಅದೇ ರೀತಿಯಲ್ಲಿ ಆಗ್ತಾ ಉಂಟು ಅಂತ ಹೇಳ್ಕೊಂಡಾದರೆ ದಯವಿಟ್ಟು ಡಾಕ್ಟರ್ ಹತ್ರ ತೋರಿಸಿ. ಇಲ್ಲ ಅಂತ ಹೇಳಿದರೆ ಉಂಟಲ್ಲ ಸರಿಯಾಗಿರುವವರು ಆ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡಾದರೆ ದಯವಿಟ್ಟು ಆಯಿತಾ ನೀವು ಅದನ್ನು ಚಿಕ್ಕದಂತ ಹೇಳ್ಕೊಂಡು ತಿಳ್ಕೊಳ್ಳಿಕ್ಕೆ ಹೋಗಬೇಡಿ. ಆಮೇಲೆ ಏನಾಗುತ್ತೆ ಅಂತ ಹೇಳಿದರೆ ಅವರ ಜೀವಕ್ಕೆ ಕುತ್ತು ಬರುವ ಪರಿಸ್ಥಿತಿ ಬರ್ತದೆ. ಆದ್ದರಿಂದ ಇದನ್ನು ಒಂದು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಮೂರನೇ ಸೂಚನೆ ಯಾವುದು ಕೊಡುತ್ತೆ ಅಂತ ಹೇಳಿದರೆ, ಒಬ್ಬರು ವ್ಯಕ್ತಿ ಉಂಟಲ್ಲ ತುಂಬ ಚೆನ್ನಾಗಿರ್ತಾರೆ ನೋಡಲಿಕ್ಕೆ, ಅದು ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು ಯಾರೇ ಬೇಕಾದರೆ ಆಗಿರ್ಬೋದು, ನೋಡಲಿಕ್ಕೆ ಚಂದ ಇರ್ತಾರೆ, ಆಯಿತಾ? ಈ ದೃಷ್ಟಿ ದೋಷ ಬಿದ್ದವರು ಏನಾಗುತ್ತೆ ಅಂತ ಹೇಳಿದ್ರೆ, ಅಂದರೆ ಮನುಷ್ಯರ ಕೆಟ್ಟ ಕಣ್ಣಿನ ದೃಷ್ಟಿ ಬಿದ್ದವರು ಹೇಗಿರ್ತಾರೆ ಅಂತ ಹೇಳಿದರೆ, ಇವಾಗ ನಾವು ಪ್ರತಿಯೊಬ್ಬರು ನೀವು ಎಷ್ಟೇ ಚಂದ ಬೇಕಾದರೂ ಎಷ್ಟು ಚಂದ ಇದ್ದರೂ ಕೂಡ ಬೆಳಿಗ್ಗೆ ಎದ್ದ ಕೂಡಲೇ ನಿಮ್ಮ ಮುಖವನ್ನು ಡೈರೆಕ್ಟಾಗಿ ಹೋಗಿ ಕನ್ನಡಿಯಲ್ಲಿ ನೋಡ್ಕೊಳ್ಳಿ. ಮುಖ ಎಂತ ಸಹ ಮೇಕಪ್ ಮಾಡದೆ, ಮುಖ ತೊಳೆದೆ, ಏನು ಮಾಡದೆ ಎದ್ದ ಕೂಡಲೇ ಹೋಗಿ ನಿಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡ್ಕೊಳ್ಳಿ. ಆ ಮುಖ ಹೇಗೆ ಇರ್ತದೆ ನೋಡಿ, ಅದೇ ರೀತಿಯಲ್ಲಿ ದೃಷ್ಟಿ ಬಿದ್ದವರದ್ದು ಮುಖ ಕೂಡ ಅದೇ ರೀತಿಯಲ್ಲಿ ಇರ್ತದೆ. ಅವರ ಎಷ್ಟು ಚಂದ ಇದ್ರೂ ಕೂಡ ಅವರ ಮುಖ ಉಂಟಲ್ಲ ಯಾವತ್ತೂ ಕೂಡ ಬಾಡಿ ಹೋದ ರೀತಿಯಲ್ಲೇ ಇರ್ತದೆ. ಮುಖದಲ್ಲಿ ಒಂದು ಕಾಂತಿ ಆಗಲಿ ಕಳೆ ಆಗಲಿ ಯಾವುದು ಕೂಡ ಇರುವುದಿಲ್ಲ. ನಗ್ತಾ ಇರ್ತಾರೆ, ಅದೆಲ್ಲ ಮಾಡ್ತಾ ಇರ್ತಾರೆ, ಆದರೆ ಮುಖ ನೋಡಿದ್ರು ಉಂಟಲ್ಲ ಯಾವತ್ತು ನೋಡಿದ್ರು ಹುಷಾರಿಲ್ದಿದ್ದವ್ರ ಥರ ಬಾಡಿ ಹೋಗಿಯೇ ಇರ್ತದೆ. ಅಂತಹ ಪ್ರಾಬ್ಲಮ್ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಇದ್ದರೆ ಉಂಟಲ್ಲ ಅವರಿಗೂ ಕೂಡ ದೃಷ್ಟಿ ದೋಷ, ಅಂದರೆ ದೃಷ್ಟಿ ಬಿದ್ದಿದೆ ಅಂತ ಹೇಳ್ಕೊಂಡು ಅರ್ಥ. ಇವಾಗ ನಾಲ್ಕನೇ ಸೂಚನೆ ಯಾವುದು ಅಂತ ಹೇಳಿದರೆ, ಜಾಸ್ತಿ ನಿದ್ದೆ ಬರುವುದು. ಈಗ ಯಾರಿಗೆ ದೃಷ್ಟಿ ಬಿದ್ದಿದೆ ನೋಡಿ, ಕೆಟ್ಟ ಕಣ್ಣಿನ ದೃಷ್ಟಿ, ಅವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಯಾವ ಕೆಲಸದಲ್ಲಿ ಕೂಡ ಆಸಕ್ತಿ ಇರುವುದಿಲ್ಲ, ಯಾವ ಕೆಲಸದಲ್ಲಿ ಕೂಡ ಹುಮ್ಮಸ್ಸಿರುವುದಿಲ್ಲ, ಅಥವಾ ಕೆಲಸದಲ್ಲಿ ಮುಂದೆ ಹೋಗಬೇಕು ಅದೆಲ್ಲ ಯಾವುದು ಕೂಡ ಇರುವುದಿಲ್ಲ, ಆಯಿತಾ? ಅವರಿಗೆ ಸದಾ ಕಣ್ಣು ಎಳಿತಾ ಇರ್ತದೆ, ಆಯಿತಾ? ಕೂತಲ್ಲೂ ಕೂಡ ನಿದ್ದೆ ಮಾಡ್ತಾರೆ, ಮಾತಾಡ್ತಾ ಇರ್ತಾರೆ ಒಬ್ಬರ ಹತ್ರ ಮಾತಾಡ್ತಾ ಇರುವಾಗನೇ ಅಲ್ಲೇ ಅಲ್ಲೇ ನಿದ್ದೆ ಮಾಡ್ತಾರೆ. ಯಾವತ್ತು ನೋಡಿದ್ರೂ ನಿದ್ದೆ ಬರ್ತಾ ಇರ್ತದೆ ಅವರಿಗೆ, ಕಣ್ಣು ಎಳಿತಾ ಇರ್ತದೆ, ಆಯಿತಾ? ನಿದ್ದೆ ಬರ್ತದೆ, ಅಮಲು ಆಗ್ತಾ ಇರ್ತದೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ ಅದು ಕೂಡ ಉಂಟಲ್ಲ ತುಂಬ ಕೆಟ್ಟ ಸೂಚನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾರಿಗೆ ನೋಡಿ ಪದೇ ಪದೇ ನಿದ್ದೆ ಬರ್ತಾ ಇದೆ, ಯಾವ ಕೆಲಸದಲ್ಲೂ ಕೂಡ ಮನಸ್ಸು ಇಲ್ಲ, ಯಾವುದ್ರಲ್ಲೂ ಕೂಡ ಹುಮ್ಮಸ್ಸು ಇಲ್ಲ, ನಮಗೆ ನಿದ್ದೆ ಮಾಡಿದರೆ ಸಾಕು ತುಂಬ ದೇಹದಲ್ಲಿ ಸುಸ್ತು ಸುಸ್ತು ಅಂತ ಎಣಿಸ್ತಾ ಉಂಟು, ಹೋಗಿ ಮಲ್ಕೊಳ್ಳುವ ಅಂತ ಹೇಳ್ಕೊಂಡು ಆಗ್ತದೆ ನೋಡಿ, ಅಂಥವರಿಗೆ ಉಂಟಲ್ಲ ತುಂಬ ಕೆಟ್ಟದಾಗಿ ಕಣ್ಣಿನ ದೃಷ್ಟಿ ಬಿದ್ದಿದೆ ಅಂತ ಹೇಳ್ಕೊಂಡು ಅರ್ಥ ಆಯಿತಾ. ಆದ್ದರಿಂದ ಉಂಟಲ್ಲ ಅಂಥವರಿಗೆ ಕೂಡ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ನೀವು ಎಣಿಸ್ಕೊಳ್ತೀರಿ ಏನಂತ ಹೇಳಿದರೆ ಸೋಮಾರಿ, ನಿದ್ದೆ ಜಾಸ್ತಿ ಮಾಡ್ತಾರೆ ಅಂತ ಹೇಳ್ಕೊಂಡು. ಆದರೆ ಅವರು ಕೆಟ್ಟ ಕಣ್ಣಿನ ದೃಷ್ಟಿಯಿಂದ ಈ ಥರ ಸಮಸ್ಯೆ ಅನುಭವಿಸ್ತಾ ಇರ್ತಾರೆ. ಇಲ್ಲ ಅಂತ ಹೇಳಿದರೆ ಚೆನ್ನಾಗೇ ಇದ್ದವರು, ಮುಂಚೆ ಎಲ್ಲ ಚೆನ್ನಾಗೇ ಓಡಾಡ್ಕೊಂಡಿದ್ದವರು, ಎಲ್ಲದರಲ್ಲೂ ಖುಷಿಯಾಗಿದ್ದವರು ಒಂದೇ ಸಲ ಹಾಗೆ ಆಗಲಿಕ್ಕೆ ಕಾರಣ ಏನಲ್ವಾ? ಇವಾಗ ಕೆಟ್ಟ ಕಣ್ಣಿನ ದೃಷ್ಟಿ ಬಿದ್ದವರಲ್ಲಿ ಸಾಮಾನ್ಯವಾಗಿ ಕಂಡು ಬರುವ ಸೂಚನೆ ಯಾವುದು ಅಂತ ಹೇಳಿದರೆ, ಅವರ ಕಣ್ಣಿನಲ್ಲಿ ಸದಾ ನೀರು ಬರ್ತಾ ಇರ್ತದೆ. ಅತ್ತು ನೀರು ಬರುವುದಲ್ಲ, ಇವಾಗ ನಮಗೆ ಬೇಸರದಿಂದ ಅತ್ತು ನೀರು ಬರುವುದು ಬೇರೆ ಆಯಿತಾ. ಅಳ್ತಾ ಇದ್ದೇವೆ ಆವಾಗ ಕಣ್ಣೀರು ಎಲ್ಲರಿಗೂ ಕೂಡ ಬರುತ್ತೆ. ಆದರೆ ಈ ದೃಷ್ಟಿದೋಷ ಬಿದ್ದವರು ಸುಮ್ಮನೆ ಆಯಿತಾ, ಕೆಲವರಿಗೆ ಜಾಸ್ತಿಯೇ ಬರುತ್ತೆ, ಕೆಲವರಿಗೆ ಸ್ವಲ್ಪ ಬರುತ್ತೆ ಆಯಿತಾ. ಸ್ವಲ್ಪ ಅಂದರೆ ಒಂದು ಹನಿ ಆದರೂ ಜಿನುಗುತ್ತೆ, ಆ ರೀತಿಯಲ್ಲಿ ಇರ್ತದೆ. ಅವ್ರದ್ದು ಕಣ್ಣು ನೋಡುವಾಗ ನೀವು ಎಣಿಸ್ತೀರಂತ ಹೇಳಿದರೆ, ಎದುರುಗಡೆ ಇರುವವರು ಎಣಿಸ್ತಾರೆ ಅಂತ ಹೇಳಿದರೆ ಅಳ್ತಾ ಇದ್ದಾರೇನೋ, ಏನೋ ಬೇಸರದಲ್ಲಿದ್ದಾರೇನೋ ಅಂತ ಹೇಳ್ಕೊಂಡು ನಿಮಗೆ ಅವರ ಮುಖ ನೋಡುವಾಗ ಎಣಿಸ್ತದೆ. ಆದರೆ ಅವರು ನಿಜವಾಗಿ ಬೇಸರದಲ್ಲಿ ಇರುವುದಿಲ್ಲ, ಅಳ್ತಾ ಕೂಡ ಇರುವುದಿಲ್ಲ. ಆದರೆ ಅವರ ಮುಖ ನೋಡುವಾಗೆಲ್ಲ ನಿಮಗೆ ಹಾಗೆ ಎಣಿಸ್ತದೆ, ಅಳ್ತಾ ಇದ್ದಾರೆ, ಏನೋ ಬೇಸರದಲ್ಲಿದ್ದಾರೆ ಅಂತ ಹೇಳ್ಕೊಂಡು. ಮತ್ತು ಅವರಿಗೂ ಕೂಡ ನೋಡಿ ಕಣ್ಣಲ್ಲಿ ನೀರು ಬರುವುದು ಅವರಿಗೂ ಕೂಡ ಗೊತ್ತಾಗ್ತಾ ಇರುವುದಿಲ್ಲ. ಕಣ್ಣ ನೀರು ಬಂದ ನಂತರನೇ ಅವರಿಗೆ ಗೊತ್ತಾಗ್ತದೆ, ಬಿಟ್ಟರೆ ಉಂಟಲ್ಲ ಅದಕ್ಕಿಂತ ಮುಂಚೆ ಇನ್ನು ಸ್ವಲ್ಪ ಹೊತ್ತಲ್ಲಿ ನನಗೆ ಕಣ್ಣೀರು ಬರ್ತದೆ ಅಂತ ಹೇಳ್ಕೊಂಡು ಅವರಿಗೂ ಕೂಡ ಗೊತ್ತಿರುವುದಿಲ್ಲ. ಈ ತರಹದ ಸಮಸ್ಯೆ ಇದ್ರೂ ಕೂಡ ನಿಮಗೆ ಕೆಟ್ಟ ಕಣ್ಣಿನ ದೃಷ್ಟಿ ಆಗಿದೆ ಅಂತ ಹೇಳ್ಕೊಂಡು ಅರ್ಥ ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿ, ಇದು ಸಾಮಾನ್ಯವಾಗಿ ನೋಡಿ ದೊಡ್ಡವರಲ್ಲೂ ಕೂಡ ಕಂಡು ಬರುತ್ತದೆ, ಮಕ್ಕಳಲ್ಲೂ ಕೂಡ ಕಂಡು ಬರುತ್ತೆ. ಯಾವ ವಯಸ್ಸಿನ ಭೇದ ಭಾವ ಕೂಡ ಇಲ್ಲ. ಈಗ ಚಿಕ್ಕ ಮಕ್ಕಳಾದರೆ, ತುಂಬ ಚಿಕ್ಕ ಮಕ್ಕಳಾದರೆ ಹಠ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಕಿರ್ಚಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆಯಿತಾ, ಅವರು ನಿದ್ದೆ ಮಾಡೋದಿಲ್ಲ. ಆದರೆ ದೊಡ್ಡವರಲ್ಲಿ ಉಂಟಲ್ಲ ಹಠ ಮಾಡಲಿಕ್ಕೆ ಎಲ್ಲ ಆಗುದಿಲ್ಲ, ಅಳ್ಲಿಕ್ಕೆ ಆಗುದಿಲ್ಲ, ಕಿರ್ಚಾಡಲಿಕ್ಕೆ ಆಗುದಿಲ್ಲ. ಅವರ ಒಳಗಿನಿಂದಲೇ ಅವ್ರದ್ದು ದೇಹ ಉಂಟಲ್ಲ ಈ ಕೆಟ್ಟ ಕಣ್ಣಿನ ದೃಷ್ಟಿ ತಿಂತಾ ಇರುತ್ತೆ ಒಳಗಡೆ ಒಳಗಡೆಯೇ. ಆದ್ದರಿಂದ ಉಂಟಲ್ಲ ದಯವಿಟ್ಟು ಇದನ್ನು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ನಾನು ಇವಾಗ 5 ಹೇಳಿದೆ ನೋಡಿ, ಅದರಲ್ಲಿ ಯಾವ ಸೂಚನೆ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಕಂಡು ಬಂದರೆ ಉಂಟಲ್ಲ ದಯವಿಟ್ಟು ಏನು ಮಾಡಿ ಅಂತ ಹೇಳಿದರೆ, ಒಂದು 2 ಉಂಟಲ್ಲ ಇದು ಮೆಣಸು ತಗೊಳ್ಳಿ, ಒಣ ಮೆಣಸು ತಗೊಳ್ಳಿ, ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಸಾಸಿವೆ ಆಯಿತಾ, ಆಮೇಲೆ ಈರುಳ್ಳಿದು ಸಿಪ್ಪೆ, ಆಮೇಲೆ ಬೆಳ್ಳುಳ್ಳಿದು ಸಿಪ್ಪೆ, ಸಾಧ್ಯವಾದರೆ ಕೂದಲು ಆಯಿತಾ, ಕೂದಲು ಬೇಕಂತ ಇಲ್ಲ, ಕೂದಲು ಇದ್ದರೆ ಒಳ್ಳೆಯದು ಆಯಿತಾ. ಅದನ್ನು ಏನು ಮಾಡಿ ಅಂತ ಹೇಳಿದರೆ ಅದನ್ನು ತಗೊಂಡು ಉಂಟಲ್ಲ ಎಲ್ಲವನ್ನು ತಗೊಂಡು ಎಡ ಕೈಯಲ್ಲಿ ಹಿಡ್ಕೊಂಡು ಯಾರಿಗೆ ಈ ಸಮಸ್ಯೆ ಉಂಟು ನೋಡಿ ಅಂಥವರಿಗೆ ಏನು ಮಾಡಿ ಅಂತ ಹೇಳಿದರೆ ದೃಷ್ಟಿ ತೆಗೆಯಿರಿ. ದೃಷ್ಟಿ ತೆಗೆದು ಕೆಂಡದಲ್ಲಿ ಹಾಕಿದು, ಕೆಂಡದಲ್ಲಿ ಹಾಕ್ತಿರಲ್ವ, ಕೆಂಡದಲ್ಲಿ ಹಾಕುವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ಯಾವ ದೃಷ್ಟಿ ಇದ್ರೂ ಕೂಡ ಹೋಗಬೇಕು ಅಂತ ಹೇಳ್ಕೊಂಡು ಕೆಂಡಕ್ಕೆ ಹಾಕಿ. ಆವಾಗ ಅದು ಪಟ ಪಟ ಅಂತ ಶಬ್ದ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಏನು ಮಾಡಿ ಅಂತ ಹೇಳಿದ್ರೆ ಆ ಕೆಂಡದಿಂದ ಸ್ವಲ್ಪ ಕಪ್ಪನ್ನು ತೆಗೆದು ಉಂಟಲ್ಲ ಅದನ್ನು ಯಾರಿಗೆ ನೀವು ದೃಷ್ಟಿ ತೆಗೆದಿದ್ರೆ ನೋಡಿ ಅವರ ಹಣೆಗೆ ಹಚ್ಚಿ ಆಯಿತಾ. ಹಚ್ಚಿದ ನಂತರ ಉಂಟಲ್ಲ ಆಮೇಲೆ ಏನಾಗುತ್ತೆ ಅಂತ ಹೇಳಿದರೆ ಅವರು ಅವರ ದೇಹದಲ್ಲಿ ಉಂಟಲ್ಲ ಏನೋ ಒಂದು ಕೆಟ್ಟ ಶಕ್ತಿ ಹೊರಗಡೆ ಹೋಗದ ಹಾಗೆ ಅವರಿಗೆ ಫೀಲ್ ಆಗುತ್ತೆ. ಒಂಥರ ಮೈ ಭಾರ ಭಾರ ಇತ್ತು, ಇವಾಗ ದೃಷ್ಟಿ ತೆಗೆದ ನಂತರ ಸ್ವಲ್ಪ ಚೆನ್ನಾಗಿ ಆಗ್ತಾ ಇದೆ ಅಂತ ಹೇಳ್ಕೊಂಡು ಅವರ ಮನಸ್ಸಿಗೆ ಬರ್ತದೆ. ಈ ರೀತಿ ದಯವಿಟ್ಟು ಮಾಡಿ. ನೀವು ಪ್ರತಿದಿನ ಬೇಕಾದರೆ ಮಾಡಬಹುದು, ಇಲ್ಲ ಅಂತ ಹೇಳಿದರೆ ವಾರಕ್ಕೆ ಒಮ್ಮೆ ಬೇಕಾದರೆ ಮಾಡ್ಬೋದು. ಅದರಲ್ಲೂ ಕೂಡ ಮನೆಯಿಂದ ಹೊರಗಡೆ ಹೋಗುವ ಗಂಡಸರಿರ್ತಾರೆ ನೋಡಿ, ಅವರಿಗೆ ವಾರಕ್ಕೆ ಒಮ್ಮೆ ದೃಷ್ಟಿ ತೆಗೀಲೇಬೇಕು. ಯಾರು ಉಂಟಲ್ಲ ಮನೆ ಏಳಿಗೆ ಆಗಬಾರ್ದು ಅಂತ ಹೇಳ್ಕೊಂಡು ದೃಷ್ಟಿ ಹಾಕ್ತಾರೆ ನೋಡಿ, ಅದು ಗಂಡಸರಿಗೆ ಜಾಸ್ತಿ ಹಾಕೋದು. ನಾವು ಎಣಿಸ್ಕೊಳ್ಳೋದು ಮಕ್ಕಳಿಗೆ ಮತ್ತು ಹೆಂಗಸರಿಗೆ ಚಂದ ಇರುವವರಿಗೆ ಮಾತ್ರ ದೃಷ್ಟಿ ಬೀಳುತ್ತಂತ. ಮುಖ್ಯವಾಗಿ ಬೀಳುವುದೇ ಗಂಡಸರಿಗೆ. ಅವರು ಮನೆಯಲ್ಲಿ ಕೂತ್ರೆ ಮಾತ್ರ ಅಲ್ವಾ ನಿಮ್ಮ ಮನೆ ಬೀದಿಗೆ ಬೀಳುವುದು ಅಥವಾ ನಿಮಗೆ ಕಷ್ಟ ಬರುವುದು. ಆದ್ದರಿಂದ ಉಂಟಲ್ಲ ನಾವು ಅವರನ್ನು ಕೇರ್ಲೆಸ್ ಮಾಡ್ತೇವೆ, ಆಯಿತಾ. ಅವರು ಕೆಲಸಕ್ಕೆ ಹೋಗ್ತಾರೆ, ಬರ್ತಾರೆ, ಮಲಗ್ತಾರೆ, ಮಾರನೇ ದಿವಸ ಕೆಲಸಕ್ಕೆ ಹೋಗ್ತಾರೆ, ಬರ್ತಾರೆ, ಮಲಗ್ತಾರೆ ಅಷ್ಟೇ ಅಂತ ಹೇಳ್ಕೊಂಡು ಎಣಿಸ್ತೇವೆ. ಅವರಿಗಿಂತಲ್ಲ ದೃಷ್ಟಿ ಬಿತ್ತು ಅಂತ ಹೇಳ್ಕೊಂಡು ಆದರೆ ನಿಮ್ಮ ಇಡೀ ಮನೆ ಬೀದಿಗೆ ಬರ್ತದೆ ಅಂತ ಹೇಳ್ಕೊಂಡು ಅರ್ಥ. ಆದ್ದರಿಂದ ಗಂಡಸರಿಗೆ ಪ್ರತಿ ವಾರಕ್ಕೆ ಒಮ್ಮೆ ಒಂದು ಸಲ, ಇಲ್ಲ ಅಂತೇಳಿದರೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿವಸವಾದರೂ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿವಸ ದೃಷ್ಟಿ ತೆಗೆಯಿರಿ, ಆಯಿತಾ. ದೃಷ್ಟಿ ಬೀಳಲಿ ಬೀಳದೇ ಇರಲಿ, ದೃಷ್ಟಿ ತೆಗೆಯುವ ಅಭ್ಯಾಸ ಮಾಡಿಕೊಳ್ಳಿ. ಯಾಕಂತ ಹೇಳಿದರೆ ಯಾವ ಸಮಯ ಯಾವ ರೀತಿ ಇರ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಹೇಳ್ತಾ ಇರೋದು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ದೃಷ್ಟಿಯ ಬಗ್ಗೆ ಸೂಚನೆ ಕೊಟ್ಟಿದ್ದೇನೆ, ಯಾವ ರೀತಿಯೆಲ್ಲ ಬರ್ತದೆ ದೇಹದಲ್ಲಿ ತೊಂದರೆ ಅಂತ ಹೇಳ್ಕೊಂಡು. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.